ವೇಮಗಲ್-ಕುರಗಲ್ ಪಟ್ಟಣ ಪಂಚಾಯಿತಿಯ ಮೊದಲ ಚುನಾವಣೆ, ಮೊದಲ ಗೆಲುವು ಮೈತ್ರಿಕೂಟಕ್ಕೆ. ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಕಾಂಗ್ರೆಸ್ನವರು ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಯ ಅಭ್ಯರ್ಥಿಗಳ ಮೇಲೆ ಆಸೆ ಆಮಿಷ ಒಡ್ಡಿ, ಜೊತೆಗೆ ಮತದಾರರಿಗೆ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡಿ ಒಂದು ದಿವಸ ಆತಂಕದಲ್ಲಿಟ್ಟಿದ್ರು. ಅದನ್ನು ಮೀರಿ ಜೆ ಡಿ ಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು, ಮತದಾರರು ಒಂದು ದೊಡ್ಡ ಮಟ್ಟದ ಶ್ರಮ ಹಾಕಿ ಒಂದು ದಿವಸ ಕ್ಷೇತ್ರದಲ್ಲಿ ಹನ್ನೊಂದು ಅಭ್ಯರ್ಥಿಗಳನ್ನು ಜಯಶೀಲ ಮಾಡಿಕೊಂಡಿದ್ದಾರೆ. ಮುಂದುವರೆದು ಇವತ್ತು ದಿವಸ ಅಧ್ಯಕ್ಷ ಉಪಾಧ್ಯಕ್ಷ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅನುಷಾ ಮುನ್ರಾಜ್ ಅವರು, ಉಪಾಧ್ಯಕ್ಷರಾಗಿ ಸಿ ಎಸ್ ವೆಂಕಟೇಶಣ್ಣವರು ಇವತ್ತು ದಿವಸ ಆಯ್ಕೆಯಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಯ್ಕೆ ಕಾಣಿರ್ತಕ್ಕಂಥ ಎಲ್ಲ ಇವತ್ತಿನ ದಿವಸ ಪಂಚಾಯತಿಯ ಸದಸ್ಯರುಗಳು, ಕಾರಣರಾದಂಥ ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತಾ, ಏನು ಇವತ್ತು ದಿವಸ ಒತ್ತು ಪ್ರಕಾಶನವರಿಗೆ ಆಸೆ ಆಮಿಷಗಳು ಜೊತೆಗೆ ಬೆದರಿಕೆ ಒಡ್ಡಿ ಚುನಾವಣೆ ನಡೆಸಿದ್ರು. ಅದನ್ನು ಮೀರಿ ಇವತ್ತು ದಿವಸ ನಮ್ಮ ಗೆಲುವಾಗಿದೆ ಅಂದ್ರೆ ಇದು J D S B J P ಮೈತ್ರಿಯ ಕೋಲಾರದ ಪ್ರಥಮ ಗೆಲುವು. ಮುಂದುವರೆದು ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಕೂಡ ಗೆಲುವು ವಿಜಯ ಸಾಧಿಸೋದ್ರ ಮೂಲಕ ಒಗ್ಗಟ್ಟಿನ ಮತ ತೋರಿಸ್ತಾ ಇದೀವಿ. ಉದ್ದೇಶ ಈ ಕ ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಬಾಬಣ್ಣವರು ಬಂದಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಬಂದಂತ ಎಲ್ಲರೂ ಕೂಡ ಮತ್ತೊಮ್ಮೆ
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.
ಧನ್ಯವಾದ, ಶುಭ ಕೋರ್ತೇನೆ. ಜೊತೆಗೆ ಏನು ಇವತ್ತು ದಿವಸ ಆಯ್ಕೆಯಾಗಿದೆ, ಮುಂದಿನ ದಿನಗಳಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರನ್ನೂ ವಿಶ್ವಾಸ ಪಡೆಯೋದ್ರ ಮೂಲಕ ಇಡೀ ಪಟ್ಟಣ ಪಂಚಾಯತಿನ ಮೊದಲ ಪಟ್ಟಣ ಪಂಚಾಯತಿಯ ಏನು ಇವತ್ತು ದಿವಸ ಎಲ್ಲ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲುವಾಗಿದ್ದಾರೆ, ಅವರೆಲ್ಲರೂ ಕೂಡ ಎಲ್ಲರೂ ವಿಶ್ವಾಸ ಪಡೆದು ಪಟ್ಟಣ ಪಂಚಾಯತಿಯ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮ ವಹಿಸಿ ಮಾದರಿ ಪಟ್ಟಣ ಪಂಚಾಯತಿ ಮಾಡಬೇಕಂತೇಳಿ ಎಲ್ಲ ಗೆಲುವಾದಂಥ ಎಲ್ಲ ನನ್ನ ಸದಸ್ಯರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ಎಲ್ರಿಗೂ ಶುಭ.